ಕೇಂದ್ರದಲ್ಲಿ ನರೇಂದ್ರ ಮೋದಿ ಅವರು, ಅವ್ರ ಬಗ್ಗೆ ಏನು ಹೇಳ್ತೀರಾ? ಅವರು ಬರ್ಬೇಕಾ ನೆಕ್ಸ್ಟ್ ಟರ್ಮ್ಗೆ?
ಅವ್ರ ತು ಅವ್ರ ಬಗ್ಗೆ ಮಾತಾಡುವಂಗೆ ಇಲ್ಲ ಸರ್. ಒಳ್ಳೆ ಬರಬೇಕು ಅಂತ ಅಭಿಪ್ರಾಯ ನಮ್ಮಲ್ಲಿದೆ ಮಾತ್ರ. ಅವ್ರು ಮೋದಿಯರೇ ಬೇಕು ಅಂತ ಹೇಳ್ತಾ ಇದ್ದೀವಿ ನಾವು. ಅವ್ರ ಬಗ್ಗೆ ಮಾತಾಡುವಂಗಿಲ್ಲ, ಒಂಥರ ದೇವತಾ ಮನುಷ್ಯ ಇದ್ದಂಗೆ ಅವರು ನಮಗೆ. ಈ ಕೊರೋನಾ ಬಂದಾಗ ಸಿಕ್ಕಾಪಟ್ಟೆ ನಮ್ಮ ಜನಸಂದರ್ಶನನ ಉಳಿಸ್ಕೊಟ್ರು, ಅದಕ್ಕೋಸ್ಕರ ಅವರು ದೇವತಾ ಮನುಷ್ಯ ಇದ್ದಂಗೆ ಅವರು.
ಹ್ಮ್.
ಅವ್ರು ನಮಗೆ ಇನ್ನೂ ಇರಬೇಕು ಅಂತ ಹೆಚ್ಚಿನ ಆಸಕ್ತಿ ಇದೆ, ಕೊಡಲಿ ಭಗವಂತ ಅವ್ರಿಗೆ ಅಂತ ಹಾರೈಸ್ತೀವಿ ಸರ್. ಅವ್ರು ಮೋದಿಯರೇ ಬೇಕು ಅಂತ ನಾವು ಹೇಳ್ತಿದ್ದೀವಿ
ಇಲ್ಲಿ ಮಲ್ಲಿಕ ಮಲ್ಲಿಕಾರ್ಜುನ ಖರ್ಗೆ ಅವ್ರನ್ನ ಪ್ರಧಾನಮಂತ್ರಿ ಮಾಡಬೇಕು ಅಂತ ಹೇಳ್ತಾರೆ, ಕರ್ನಾಟಕದಿಂದ ಇದ್ದಾರೆ.
ಸರ್. ಬೇಜಾರು ಜನ ಏನು ಬೇಕಾದರೂ ಮಾತಾಡ್ಕೊತಾಳೆ, ಮುಳ್ಳು ಇಲ್ದಿರ ನಾಲ್ಗೆ, ಅದು ಏನು ಬೇಕಾದರೂ ಮಾತಾಡ್ಕೋಬೋದು. ಅದು ವೈಯಕ್ತಿಕವಾಗಿ ನೋಡಬೇಕು ಅಂದರೆ ಮನುಷ್ಯತ್ವ ನಾಲೆಜ್ ಇರಬೇಕು ಅಂದರೆ ಮನುಷ್ಯನಲ್ಲಿ ಯೋಚನೆ ಮಾಡುವಂಥ ಭವಿಷ್ಯ ಇರ್ಬೇಕು ಸರ್. ಅವ್ರು ಇನ್ನೊಬ್ರು ಆಗ್ಬೋದು, ಇನ್ನೊಬ್ರು ಆಗ್ಬೋದು. ವ್ಯಕ್ತಿ ಏನು ಮಾಡವನೆ, ಅವನ ವ್ಯಕ್ತಿತ್ವ ಏನು, ಅದ್ರ ಬಗ್ಗೆ ಯೋಚನೆ ಮಾಡಿ ಹಾಕ್ಬೇಕು ಸರ್.
ಹ್ಮ್. ಮಲ್ಲಿಕಾರ್ಜುನ ಖರ್ಗೆ ಅವ್ರ ಕೆಪಾಸಿಟಿ ಇಲ್ಲ ಅಂತೀರ?
ಕೆಪಾಸಿಟಿ ನಮಗೇನು ಇಷ್ಟ ಇಲ್ಲ ಸರ್. ಅವ್ರಿಗೇನು ಆ ಥರ ಇದೆ ಅಂತ ಏನಿಲ್ಲ, ಬಂದರೂ ಬರ್ಬೋದು, ಅದು ಹೇಳಿಕ್ಕಾಗಲ್ಲ. ಈ ಜನಸಂದರ್ಶನದಲ್ಲಿ ಯಾವ ರೀತಿ ಟರ್ನ್ ಆಯ್ತದೆ ನಮ್ಮಿಷ್ಟ ಏನೋ ಪ್ರಕಾರ ನರೇಂದ್ರ ಮೋದಿಯವರು ಪುನಃ ಪ್ರಧಾನಿ ಅವರೇ ಆಗಬೇಕು ಅಂತ ನಮ್ಮ ಆಸೆ ಇರ್ತದೆ. ಅವ್ರಿಗೋಸ್ಕರ ಕೊಡಿಸಿ ಹಾರೈಸ್ತೀವಿ ಸರ್ ನಾವೆಲ್ಲ, ಅವರೇ ಆಗಬೇಕು.
ಅವ್ರು ಪ್ರಧಾನಿ ಆಗಲಿ ಅಂತ ಇಲ್ಲಿ ಶ್ರಮಿಸ್ತೀರ. ಹಾಂ. ಈ ಕ್ಯಾಂಡಿಡೇಟ್ ಬೇಕಾದರೆ ಹೇಗೆ ಇಲ್ಲಿ ಚೇಂಜ್ ಆದ್ರೂ ಅಲ್ಲಿ ಸೆಂಟ್ರಲ್ ಹಾಂ ಡೆವಲಪ್ಮೆಂಟ್ಸ್ ಮೆಚ್ಕೊಂಡಿದ್ದೀರಾ?
ನರೇಂದ್ರ ಮೋದಿ ಇರಲೇಬೇಕು, ಅದಕ್ಕೋಸ್ಕರ ಸರ್ ಡೆವಲಪ್ಮೆಂಟ್ ಮಿಕ್ಸಿಂದ ಅವರೇ ಇರಬೇಕು.
ಇಲ್ಲಿ ಅಯೋಧ್ಯೆಯಲ್ಲಿ ರಾಮ ಮಂದಿರ ನಿರ್ಮಾಣ ಮಾಡಿದ್ದಾರೆ, ಅದರಿಂದ ಏನಾದರೂ ವೋಟಿಂಗ್?
ಇಲ್ಲ ಇಲ್ಲ, ರಾಮನ ಸ್ಥಾಪನೆ ಮಾಡೋದು ಇನ್ಯಾವ ವ್ಯಕ್ತಿನೂ ಮಾಡಿಕಾಯ್ತಾರಲ್ಲ ಸರ್. ಇನ್ಯಾವುದೇ ಪ್ರಧಾನಿನೂ ಹಿಂದೆ ಉಳಿದೋರು ಆಯ್ತಿರಲಿಲ್ಲ, ಮುಂದೆ ಬರೋರು ಆಯ್ತಿರಲಿಲ್ಲ. ಆ ದೇವ್ರ ಸಂಕಲ್ಪ ಅವ್ರ ಬಗ್ಗೆ ಮಾತಾಡುವಂಗಿಲ್ಲ. ಒಂಥರ ದೇವತ ಮನ್ಸ ಯಾವ ರೀತಿ ಬಂದವನೇ ಭಗವಂತ ಹಾರೈಸವನೇ, ಅದರಿಂದ ಅವರು ನಮ್ಮ ಸಂದರ್ಶನದಲ್ಲಿ ಜನಕ್ಕೆ ತೋ ತೋರ್ಪಡಿಸಿ ಭಗವಂತ ಹೀಗಿದೆ, ಇದೇ ರೀತಿ ಇದೆ ಅಂತ ತೋರ್ಪಡಿಸೋರೆ. ಅವ್ರು ಪುನಃ ಗೆಲ್ಲಿ ಅಂತ ನಾನು ಹಾರೈಸ್ತೀನಿ, ಪ್ರಧಾನಿ ಆಗಲಿ ಅಂತ ನಾವು ಹಾರೈಸ್ತೀವಿ ಸರ್.
ಸರ್, ಇಲ್ಲಿ ಗ್ಯಾರಂಟಿಗಳು ಕೊಟ್ಟಿದ್ದಾರಲ್ಲ ಸಿದ್ದರಾಮಯ್ಯನವರು.
ಅವ್ರು ತೊಂಬತ್ತೆಂಟು ಕೋಟಿ ಓಟಿಗೆ ಸಲುವಾಗಿ ಬೇಕಾದ ಮಾಡ್ತಾರೆ ಸರ್, ಗ್ಯಾರಂಟಿ ಕೊಟ್ಟು. ಹೆಂಡ್ತಿ ಮಕ್ಕಳೆಲ್ಲ ಕೈ ಕಾಲು ಕಳ್ಕೊಂಡ್ರಲ್ಲ, ಎಷ್ಟೋ ಜನ ಲೇಡೀಸು ಗುದ್ದಾಡ್ತಾವ್ರಲ್ಲ, ಆ ಜನ ಜೆಂಟ್ಸ್ಗೆ ಬೆಲೆನೇ ಇಲ್ವಲ್ಲ ಸರ್. ಲೇಡೀಸ್ದೇ ಆಗೋಗದೆ ಆರ್ಭಟ. ಬಸ್ಸಲ್ಲೆಲ್ಲ ಡೋರ್ ಮುರಿದಾಕ್ತವ್ರೆ, ಕೈ ಕಳ್ಕೊತವ್ರೆ, ಆಮೇಲೆ ಊಟ ಬಟ್ಟೆ ಇಲ್ಲ ಗಂಡದಿರ್ಗೆ, ನಿದ್ದೆ ಇಲ್ಲ. ಅವ್ರು ಹೋದರೆ ಐದು ದಿನ ಆರು ದಿನ ಹೋಗ್ಬಿಡ್ತಾರೆ ದೇವಸ್ಥಾನ ಅನ್ಕೊಂಡು. ಇವರು ಗ್ಯಾರಂಟಿ ಕೊಟ್ಟೋದ್ರಿಂದ ಐದು ದಿನ ಆರು ದಿನ ಅಂತ ಹೋಗ್ಬಿಡ್ತಾರೆ. ಇವ್ರಿಗೆ ಊಟನೇ ಇಲ್ಲ, ಯಜಮಾನ್ರಿಗೆ ಅವರೇ ಮಾಡ್ಕೊಂಡು ಸೋಡ್ ತಿರಿಕಂದು ಅನ್ನ ಉಣ್ತವ್ರೆ. ಆ ಪರಿಸ್ಥಿತಿ ಯಾರಿಗೆ ಬೇಕು ಸರ್? ಗಣಸರೇ ಅಲ್ಲ ಅಂತ ಅನ್ನೋ ಭವಿಷ್ಯ ಮಾಡ್ಬಿಟ್ಟವ್ರು ನಮ್ಮನ್ನ. ಈ ಸಿದ್ದರಾಮಯ್ಯ ಗಣಸರೇ ಇಲ್ಲ, ನಾವು ಅವನ್ನೂ ಸೇರಿಸಿ ಹೇಳ್ತೀವಿ ಸರ್. ಸಿದ್ದರಾಮಯ್ಯವ್ರು ಸೇರಿಸು ಹೇಳ್ತೀವಿ, ಗಣಸರೇ ಅಲ್ಲ. ಗ್ಯಾರಂಟಿ ಹೆಂಗ್ಸ್ರಿಗೆ ಬಿಟ್ರಲ್ಲ, ಇವ್ರಿಗೆ ಯಾಕೆ ಗಂಡಸ್ರಿಗೆ ಹಾಫ್ ಆನ್ ಅವರ್ ಬಿಡ್ಬೋದಾಯ್ತಲ್ಲ ಸರ್? ಇವ್ರಿಗೂ ಆಫ್ ಕೊಡ್ಬೋದಲ್ಲ, ಕುಂಟ್ರು ಕೊಡಲಿ, ಕುರುಡ್ರು ಕೊಡಲಿ, ಪ್ರತಿಯೊಬ್ರಿಗೂ ಕೊಡಲಿ, ಎಜುಕೇಷನ್ ಕೊಡಲಿ. ಈ ಲೇಡೀಸಿಗೆ ಬಿಟ್ಬಿಟ್ಟು ಮುರಿದಾಡೋದು, ಅವ್ರಿಗೆ ಊಟ ಇಲ್ಲ, ಗಂಡದಿರು ಕುಡ್ದು ಬಿದ್ದಾಡೋದು. ಇದೇ ಮಂಡ್ಯ ಸೈಡ್ ಟೌನಲ್ಲಿ ನೋಡಿ ಸರ್, ಎಷ್ಟೋ ಜನ ಹಾಳು ಬಿದ್ದೋಗವ್ರೆ ಮಂಡ್ಯ ಟೌನಲ್ಲಿ. ಕುಡ್ದು ಕುಡ್ದು ಬಿದ್ದೋಗೋದು, ಇವರೇ ಎಲ್ಲೋ ಹೋಗೋದು, ಒಂದು ವಾರ ಬರ್ತಾರೆ. ಆ ತಿರುಪ್ತಿಗೆ ಹೋಯ್ತವನಪ್ಪ, ಹಾಂ ನೋಡಿ ರೇಷನ್ ಕಾರ್ಡ್ ನೋಡಿ ಸರ್, ಇಲ್ಲಿ ಆಧಾರ್ ಕಾರ್ಡ್ ನೋಡಿ ಅಂತ ತೋರಿ ಗ್ಯಾರಂಟಿ ಕಾರ್ಡಿ ತೋರಿ ತೋರಿ ಅವ್ರಿಗೆ ಫ್ಯಾಮಿಲಿಗೆ ಊಟನೇ ಇಲ್ಲ, ಆ ರೀತಿ ಆಗ್ಬಿಡದ. ಅವ್ರ ಫ್ಯಾಮಿಲಿ ಕತೆ ಹೇಳಿಕೆ ಆಗಲ್ಲ, ಅಸಾಧ್ಯ.
ಅಲ್ಲ, ಆದಾಯ ಜಾಸ್ತಿ ಆಯ್ತು ಅಂತಾರೆ ಸಿದ್ದರಾಮಯ್ಯನವರು ಇದರಿಂದ.
ಅದೇ ಏನೂ ಇಲ್ಲ ಸ್ವಾಮಿ, ಅದರಲ್ಲಿ ಆದಾಯ ಕಂಡು ಬರ್ತಾ ಇಲ್ಲ, ಎಲ್ಲ ಲಾಸಿ ಆಯ್ತದ. ಇಲ್ಲಿ ಕುಡಿತಕ್ಕೆ ನಲ್ವತ್ತು ರೂಪಾಯಿ ಹೆಚ್ಚಿಸವ್ರಲ್ಲ ಸ್ವಾಮಿ, ಇಲ್ಲೂ ಆಯ್ತದಲ್ಲ ಸಾವಿರದ ನಾನ್ನೂರು.
ನಾವು ಗ್ಯಾರಂಟಿಗೆ.
ಅವ್ರು ಎರಡು ಸಾವಿರ ಹಾಕವ್ರೆ, ಇಲ್ಲಿ ಸಾವಿರದ ನಾನ್ನೂರು ಹೋಯ್ತವ್ರೆ. ಜನ ತಿಳುವಳಿಕೆ ಇಲ್ವಾ, ನಾಲೆಜ್ ಇಲ್ವಾ? ಇಲ್ಲಿ ಹೋಯ್ತದಲ್ಲ ಸ್ವಾಮಿ, ಕುಡಿದ್ಬಿಟ್ಟು ನಂಜಿಗೆ ತಕಂದ್ರೆ ತೀರೆ ಹೋಯ್ತಲ್ಲ, ಆಡು ಕುರಿ ಎಲ್ಲ ಮಾರ ಹಾಕ್ಬಿಡ್ತಾವ್ರೆ ಬುದ್ಧಿ. ಆದರೂ ಸರ ನರೇಂದ್ರ ಮೋದಿನೇ ಇರಬೇಕು, ಪ್ರಧಾನಿ ಆಗಬೇಕು. ಇಲ್ಲಿ ಎಮ್ ಎಲ್ ಎ ಕ್ಯಾಂಡಿಡೇಟು ದೇವೇಗೌಡರ ಮನೇಲಿ ಕುಮಾರಸ್ವಾಮಿಯವರೇ ಆಗಬೇಕು. ರೈತರಿಗೆ ಒಳ್ಳೆ ವ್ಯಕ್ತಿತ್ವವಾದ ಕೆಲಸ ಮಾಡೋರೆ ಎಂ ಪಿ ಕೋರ್ಟಲ್ಲಿ ಗೆಲ್ಲಬೇಕು ಅಂತ ಹಾರೈಸ್ತೀವಿ.
ನಮಸ್ತೆ.
ತಮ್ಮ ಹೆಸರು?
ಪುಟ್ಟಬಸಪ್ಪ ಅಂತ.
ಯಾವ ಊರವರು?
ಕಲ್ಲಳ್ಳಿ.
ಕಲ್ಲಳ್ಳಿಯವರು. ಇಲ್ಲಿ ಸುಮಲತಾ ಅವರು ಕಳೆದ ಬಾರಿ ಗೆದ್ದಿದ್ರು ಎಂ ಪಿ ಆಗಿ.
ಹಾಂ, ಹೌದು.
ಈ ಬಾರಿ ಸ್ವಲ್ಪ ಏನಾದರೂ ನಿಂತರೆ ವೋಟಿಂಗ್ ಇದೆಯಾ?
ವೋಟಿಂಗ್ ಅಂತಾರೆ, ಯಾವ್ದು ಹೇಳೋಕ್ಕಾಗೋದು ಇವ್ರೆ.
ಕುಮಾರಸ್ವಾಮಿ ಅವ್ರದ್ದು ಹೆಸರು ಬರ್ತಾ ಇದೆ, ನಿಖಿಲ್ ಕುಮಾರಸ್ವಾಮಿ ಅವ್ರ ಹೆಸರು ಬರ್ತಾ ಇದೆ, ಸುಮಲತಾ ಅವ್ರ ಹೆಸರು ಬರ್ತಾ ಇದೆ.
ಕುಮಾರಸ್ವಾಮಿಯವರು ಮೂ ಅಲ್ಲಿ ನಿಂತ್ಕೊಂಡವ್ರ ಹೆಸ್ರುಗಳೆಲ್ಲ ಬರ್ತಾ ಇರ್ತವೆ. ಆದ್ರೆ ಓಟ್ ಹಾಕೋದು ಬಿಡೋದು ಜನಕ್ಕೆ ಸೇರಿದ್ದಲ್ವ.
ಹ್ಞೂ
ಯಾರು ಸ್ವಲ್ಪ ಅಯ್ಯೋ ಅನ್ಸ್ಕೊಂಡು ಒಳ್ಳೆತನದಲ್ಲಿ ಇರ್ತಾರೋ ಅವ್ರಿಗೆ ಓಟ್ ಕೊಡ್ತಾರೆ. ನಿಖಿಲ್ ಕುಮಾರಸ್ವಾಮಿ ಆಗ್ಬೋದು, ಕುಮಾರಸ್ವಾಮಿ ಆಗ್ಬೋದು, ಸುಮಲತಾ ಅವ್ರು ಆಗ್ಬೋದು. ಹಕ್ಕು ಚಲಾಯಿಸೋದು ನಮ್ಮದಲ್ವ.
ಹ್ಞೂ
ಅದನ್ನು ಯಾವ ರೀತಿ ಚಲಾಯಿಸ್ಬೇಕು ಅನ್ನೋದು ಯೋಚನೆ ಮಾಡಿ ಮಾಡ್ಬೋದು ಅಷ್ಟೆ.
ಸರ ಹಾಂ
ಈಗಿನ ಜನ ಪರಿಸ್ಥಿತಿ ಯೋಚನೆ ಮಾಡೋಕ್ಕೆ ಹೋದರೆ ಜನಗಳಿಗೆ ಈ ಗ್ಯಾರಂಟಿ ಯೋಜನೆ ಇದೆ ನೋಡಿ, ಇದನ್ನು ಯಾವುದೇ ರೂಪನಲ್ಲೂ ಅಲ್ಗಳೆಯೋಕ್ಕಾಗಲ್ಲ.
ಹ್ಞೂ ಹ್ಞೂ ಹ್ಞೂ
ಅತಿ ಕಡುಬಡವ್ರುಗಳ ಓಟು ನಾನಾ ಥರದಲ್ಲಿ ಹೋಯ್ತಾ ಇರ್ತದೆ.
ಹ್ಞೂ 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 ಹ್ಞೂ
ಅದನ್ನು ಈಗ ನಾವು ಬದಲಾಯಿಸೋಕೆ ಸಾಧ್ಯವಾಗಲ್ಲ ಅನ್ನೋದು ನಾಲ್ಕಾರು ಜನದ ಬಾಯಿನಲ್ಲಿ ಬರ್ತದೆ.
ಹ್ಞೂ
ಕೆಲವು ನಮ್ಮಂಥ ವಯಸ್ಸಾದವರು ಯಾವಾಗ್ಲೂ ಹಸ್ತಕ್ಕೆ ಹಾಕ್ಬೇಕು ಹಸ್ತಕ್ಕೆ ಹಾಕ್ಬೇಕು ಅನ್ನೋದೊಂದು ಗ್ಯಾರಂಟಿ ಇರ್ತದೆ.
ಹ್ಞೂ ಅದೇನಾ ಅಷ್ಟೊಂದು ಮೆಚ್ಕೊಂಡಿದ್ದೀರಾ ಕಾಂಗ್ರೆಸ್?
ಅದು ಸ್ವಾಮಿ, ನಾವು ಸಾವಿರದ ಒಂಬೈನೂರ ಅರವತ್ತೆಂಟನೇ ಇಸ್ವಿ ಇಂದಿರಾ ಗಾಂಧಿ ಕಾಲದಿಂದಲೂ ನಾವು ಬದುಕು ಬಂದಿರೋರು ಅವರಿಂದ.
ಹ್ಞೂ ಹ್ಞೂ ಹ್ಞೂ
ಇವತ್ತು ಮಲಿಕೊಳ್ಳೋಕೆ ಒಂದಷ್ಟು ಜಾಗ ಸಿಕ್ಕಿರೋದ್ರು ಇಂದಿರಾ ಗಾಂಧಿ ಫೀಲ್ಡ್ನಿಂದ ಕೊಟ್ಟಿರೋದು ಅನುದಾನ ಅವೆಲ್ಲ.
ಹ್ಞೂ ಹ್ಞೂ ಹ್ಞೂ
ಈ ಬಡ ಮಕ್ಳುಗಳಿಗೆ ಬಡವ್ರಿಗೆ ಎಲ್ಲಿ ಬರುತ್ತೆ? ಯಾರು ಈಗೆಲ್ಲ ಮುಖ್ಯಮಂತ್ರಿ ಆದವರೆಲ್ಲ ಏನು ಮಾಡಿದರು? ಹಿಂಗಿರ್ತದೆ ಸನ್ನಿವೇಶ.
ಹ್ಞೂ
ಅದರಲ್ಲಿ ವಯಸ್ಸಾದವ್ರನ್ನ ಯಾರೂ ಹಿಡಿಯೋಕ್ಕಾಗಲ್ಲ. ನೀವೇನೇ ಅಂದರೂ ಐನೂರು ರೂಪಾಯಿ ಕೊಟ್ರು ಆಯಿತು ನಡೀರಿ ಸ್ವಾಮಿ, ತೆನ್ನವತ್ತು ರೈತನಿಗೆ ಹಾಕ್ತೀನಿ, ತವ್ರವ್ಗೆ ಹಾಕ್ತೀನಿ ಅಂತಲೇ ಅನ್ನೋದು.
ಹಾಂ
ಕೊನೆಗೆ ಏನು ಮಾಡ್ತಾರೆ, ಓಟ್ಗೆ ಹೋಗೋ ಸೊಳ್ಳೆ ಕೈ ಹಿಂಗೆ ಅನ್ಕೊಂಡು ಹಿಂಗೆ ಅನ್ಕೊಂಡಿದ್ರೆ ಇದು ಯಾರು ಇದು ಏನಂತ ಹೇಳಿ ಹಸ್ತ
<laughs>
ಹಿಂಗೆ ಬರೋದಿದು. ಈ ಪಕ್ಷ ಯಾವ್ದು ಕಾರ ಏನಾರ ಗೆದ್ಕೊಬರಲಿ, ಅದು ಬೇರೆ ವಿಚಾರ.
ಹ್ಞೂ
ಆದ್ರೆ ಮುಂದೂಡ್ಕೊಂಡು ಬರೋದು ಏನೇ ಪ್ರ ಪ್ರಚಾರ ಇಲ್ಲದೇ ಇದ್ರೂ ನಮಗೊಂದು ಗ್ಯಾರಂಟಿ ಇದೆ. ಯಾವುದು?
ಹ್ಞೂ
ಕಾಂಗೈ. ಇದು ಪ್ರಬುದ್ಧಮಾನದಿಂದ ನಡ್ಕೊಬಂದಿರೋದು. ನಾನು ಒಬ್ಬ ಹೇಳ್ಕೊ ಹೋದರೆ ಪ್ರಯೋಜನ ಬರಲ್ಲ. ಇದು ನಾನಾ ನಾಲ್ಕಾರು ಜನ ಬಾಯಿನಲ್ಲೂ ಇದೆ.
ಅಲ್ಲ, ಜನ ಬದಲಾವಣೆ ಕೇಳ್ತಾರೆ ಈಗ, ಹಳೆ ತಲೆಗಳೆಲ್ಲ ಹೊಟ್ಟೋದು.
ಏನೂ ಬದಲಾವಣೆ ಇಲ್ಲ ಸ್ವಾಮಿ.
ಹಾಂ.
ಅಯ್ಯೋ, ಮಳೆ ಬರ್ಸೋಕ್ಕಾಗದ?
ಹ್ಞೂ
ದೇವೇಗೌಡರ ಪೀರಿಯಡಲ್ಲಿ ಮಳೆ ಊದಿತ್ತು, ಎಸ್ ಎಂ ಕೃಷ್ಣ ಅವ್ರ ಕಾಲದಲ್ಲಿ ಮಳೆ ಹುಯ್ನಿಲ್ಲ ನಾಲ್ಕು ವರ್ಷ ಜೀವನ ಮಾಡನಿಲ್ವ?
ಹ್ಞೂ
ಆವತ್ತಿನ ಜೀವನ ಒಂದು ಥರದಲ್ಲಿತ್ತು, ಜನಸಂಖ್ಯೆ ಕಡಿಮೆ ಇತ್ತು ದೇವೇಗೌಡರ ಪೀರಿಯಡಲ್ಲಿ.
ಹ್ಞೂ
ಇವತ್ತಿನ ಪೀರಿಯಡಲ್ಲಿ ಜನಸಂಖ್ಯೆ ಜಾಸ್ತಿ ಆಗಿದೆ.
ಹ್ಞೂ
ನೀರು ಸಾಲ್ತಾ ಇಲ್ಲ ಕುಡಿಯೋಕೆ, ಎಲ್ಲಿಂದ ಹೊತ್ಕೊಬಂದು ಕೊಟ್ಟರು? ಹಿಂಗಿರ್ತವ ಸನ್ನಿವೇಶ. ಈ ಗ್ಯಾರಂಟಿ ಮೇಲೆ ಜನಗಳನ್ನ ಹಿಡಿಯೋದು ಕಷ್ಟ ಇವರೇ.
ಹಾಂ ಹಾಂ
ನಿಖಿಲ್ ಕುಮಾರಸ್ವಾಮಿ ಆಗ್ಬೋದು, ಸುಮಲತಾ ಆಗ್ಬೋದು, ಸ್ಟಾರ್ ಚಂದ್ರು ಆಗ್ಬೋದು.
ಸ್ಟಾರ್ ಚಂದ್ರು. ಹಾಂ.
ಅಭಿಮಾನ ಯಾರಿಗಿದೆಯೋ ಅವ್ರಿಗೆ ಇಟ್ಕೊ ಹೋಯ್ತಾರೆ. ಇದನ್ನು ನಾವು ಬದಲಾವಣೆ ಮಾಡೋಕ್ಕೆ ಸಾಧ್ಯವಾಗಲ್ಲ. ಇವೆಲ್ಲ ಕಿತ್ತಾಟ ಮಾಡ್ಕೊಂಡು ನಿಂತವ್ರೆ ಇವರು ಮಧ್ಯವರ್ತಿಗಳು, ಇವೇನು ಪ್ರಯೋಜನ ಇಲ್ಲ. ಬಿ ಜೆ ಪಿ ಆಗ್ಬೋದು, ಜೆ ಡಿ ಎಸ್ ಆಗ್ಬೋದು, ಇವೆಲ್ಲ ಬರ್ತವೆ ಮಾಹಿತಿಗಳು. ಈಗ ಮಳವಳ್ಳಿಲೂ ಅಷ್ಟೇ, ಮಳವಳ್ಳಿ ಕ್ಷೇತ್ರಕ್ಕೆ ನಿಂತ್ಕೊಂಡವ್ರಿಗೂ ಅಲ್ಲೂ
ಅಲ್ಲ, ಮಳವಳ್ಳಿನೂ ಇಲ್ಲಿಗೆ ಮಂಡ್ಯಕ್ಕೆ ಸೇರ್ಕೊಳ್ತಾರೆ.
ಮಂಡ್ಯಕ್ಕೆ ಸೇರ್ಕತ್ತದ, ಮಳವಳ್ಳಿನಲ್ಲೂ ಇದೇ ಪ್ರಚಾರ ಬರ್ತದೆ. ಅಷ್ಟು ಬೇಜಾರು ಮಾಡ್ಕೋಬೇಡಿ. ನಾವು ಯಾಕೆ ಅಂತಂದರೆ ಈಗ ನೊಂದಿರೋದು ಬೆಂದಿರೋದಕ್ಕೆ ಹೇಳೋದು.
ಅಲ್ಲ, ನಿಮ್ಮ ಅಭಿಪ್ರಾಯ, ನಿಮ್ಮ ಅಭಿಪ್ರಾಯ.
ನಮ್ಮ ಅಭಿಪ್ರಾಯದಲ್ಲಿ ನಾವು ಇದು ಬರ್ತದೆ ಅದು ಬರ್ತದೆ ಅಂದರೆ ಇವೆರಡುವೆ ಹೋರಾಟಕ್ಕೆ ನಿಂತ್ಕೊಂಡಾಗ ಈ ಕಾಂಗೈಗೆ ಒಂದು ಸ್ವಲ್ಪ ಸಾಮಿ ಸಾಬೀತಾಯ್ತದೆ.
ಹೌದು. ಹ್ಞೂ ಹಾಂ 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 ಹೌದು, ಡಿವೈಡ್ ಆಗುತ್ತೆ ವೋಟ್ ವೋಟ್ ಡಿವೈಡ್ ಆಗಿ ಗೆಲ್ಲೋ ಚಾನ್ಸಸ್ ಇರುತ್ತೆ.
ಇದಂತೂ ಸತ್ಯ, ಇದಂತೂ ಗ್ಯಾರಂಟಿ. ಈಗ ಅವರೆಲ್ಲ ಹೋರಾಟ ಮಾಡಿದಾಗ ಇವ್ರು ಸುಮ್ಮನೆ ಗುಟ್ಟಾಗಿದ್ದು ಗೆದ್ಕೊ ಬಂದ್ಬಿಡ್ತಾರಲ್ಲ, ಆಗೇನು ಮಾಡೋದು?
ಹ್ಞೂ <laughs>
ಗೆಲುವು ಸೋಲು ಇರೋದು ಎಷ್ಟು ಹೇಳಿ? ಒಂದು ಒಂದರಲ್ಲಿ ಗೆಲುವು ಸೋಲು ಇರೋದು.
ಹೌದು ಹೌದು <laughs>
ಸೋಲು ಗೆಲುವು ಐನೂರು ಸಾವಿರ ಬೇಡಿ, ಒಂದರಲ್ಲಿ ಇರೋದು.
ಹೌದೌದು, ಒಂದು ಓಟ್ ಜಾಸ್ತಿ ಇದ್ರು ಅದು ಗೆದ್ದಂಗೆ ತಾನೆ. <laughs>
ನಾವು ಇಲ್ಲದಿದ್ದ ಹೇಳಕ್ಕೆ ಬರಲ್ಲ. ಎಲ್ಲಿಂದ ಎಲ್ಲಿಗಾರಾಗಲಿ ನಾವು ನಾವು ಯಾರ ಹತ್ರನೂ ಏನು ಕೈ ಚಾಚ್ಕೊಂಡು ನಿಂತಿಲ್ಲ.
ಹ್ಞೂ
ನಾವು ಇದೇ ಥರ ಹೇಳೋದು, ನಮ್ಮ ಅಭಿಪ್ರಾಯ ಅದು. ಇವತ್ತು ನೊಂದು ಬೆಂದು ನಾವು ಜೀವನ ಸಾಗಿಸ್ತಾ ಇರೋದಕ್ಕೆ ನಾನು ಹೇಳ್ತಾ ಇರೋದು ಇಷ್ಟು. ಯಾರಿಂದಲೂ ನಮಗೇನು ಸಹಾಯ ಸಿಕ್ಕಲಿಲ್ಲ. ಈ ಸರ್ಕಾರದಲ್ಲಿ ನಮಗೊಂದು ಸ್ವಲ್ಪ ಸಹಾಯ ಸಿಕ್ಕದ. ನಾವು ಬಡತನ ರೇಖಲ್ಲಿ ಬೆಳ್ಕೊ ಬಂದಿರೋರು. ಇದನ್ನು ನಾವು ಎಲ್ಲಿಂದ ಎಲ್ಲಿಗಾರು ಫೇಸ್ ಮಾಡಬಲ್ಲ. ನಮಗೇನು ಈ ರಾಜಕೀಯದಲ್ಲಿ ಅವ್ನು ಬಂದ ಮಳೆ ಹೊಂಟಾಯ್ತು, ಇವ್ರು ಬಂದ ನೀರಿಲ್ಲ ಅನ್ನೋದಲ್ಲ ಪ್ರಶ್ನೆ. ಆ ಟೈಮ್ ಬಂದಾಗ ದೇವೇಂದ್ರನ ಯಾರೂ ಕರೆಯೋಕ್ಕೂ ಆಗಲ್ಲ, ಬರಬೇಡ ಅಂತ ನೀವು ನಿಲ್ ನಿಲ್ಸೋಕೆ ನಮ್ಮ ನರಗುಳಿನಿಂದ ಸಾಧ್ಯವಿಲ್ಲ. ಪರಿಸರ ಇದ್ದಂಗೆ ನಡ್ಕೊ ಹೋಗ್ಬೇಕಷ್ಟೇ. ಈ ಯಜಮಾನರು ಮಾಡ್ಕೊಂಡ್ರು ಸಿವಿ, ಆ ಋಣ ತೀರ್ಸೋಕೆ ಯಾರು ಬಂದಾರೋ ಯಾರು ಹೋದಾರೋ ಅದು ನಮ್ಮ ಕೈನದು. ನಮ್ಮ ಅಭಿಪ್ರಾಯ ಅಂತೂ ಇದೆಯೇ. ನಾವು ಎಲ್ಲ ಪಕ್ಷನೂ ನೋಡಾಯಿತು. ಈಗ ಇದರಲ್ಲಿ ದೀಪ ಉರಿಯೋದಕ್ಕೂ ನಮ್ಗೆ ಏನೋ ಒಂದು ಎರಡು ರೂಪಾಯಿ ಸಂಪಾದನೆ ಇಲ್ಲ, ನಮ್ಗೆ ದುಡಿಯೋ ಮಕ್ಕಳಿಲ್ಲ. ಕರೆಂಟ್ ಬಿಲ್ನು ಅದರಲ್ಲೇ ಕಟ್ಟಬೇಕು, ಬಾಡ್ಗೆನೂ ಆ ದುಡ್ಡಲ್ಲೇ ಕಟ್ಟಬೇಕು.
ಹ್ಞೂ
ಕೊಡೋ ಅಕ್ಕಿನಲ್ಲಿ ಜೀವನ ಮಾಡ್ತಾಯಿದ್ದೀವಿ. ನಮ್ಮ ಪರಿಸರ ಹಿಂಗಿದೆ ಇವರೇ. ಅದರಿಂದ ನಾವು ಯಾವುದೋ ಸ್ವಲ್ಪ ಒಮ್ಮತವಾಗದ ಅದಕ್ಕೆ ಕೈ ಚಾಚಬೇಕೇ ಹೊರತು ನಾವು ಇಲ್ಲದಕ್ಕೆ ನಾವು ಹೋಗಲ್ಲ.
ಹ್ಞೂ <laughs> ಸರಿ.
ಇಷ್ಟಿದೆ.